ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಸ್ಮಿತಾ ರಂಗನಾಥ್. ಆರು ಮಂದಿ ನಕ್ಸಲರು ಚಿಕ್ಕಮಗಳೂರಿನಲ್ಲಿ ಪೊಲೀಸರ ಎದುರು ಶರಣಾಗಿದ್ದಾರೆ. ಈ ಆರು ಮಂದಿಯನ್ನ ಇವತ್ತು ಬೆಂಗಳೂರಿನ ಕೋರ್ಟ್ ಮುಂದೆ ಹಾಜರುಪಡಿಸಲಾಗತ್ತೆ. ಆರು ಮಂದಿಯನ್ನ ಪೊಲೀಸರು ಕೋರ್ಟ್ನ ಮುಂದೆ ಹಾಜರುಪಡಿಸ್ತಾರೆ. ಬಹುತೇಕ ಇವತ್ತು ಸಂಜೆ ನಾಲ್ಕು ಗಂಟೆ ಹೊತ್ತಿಗೆ ಕೋರ್ಟ್ನಲ್ಲಿ ಇವರನ್ನ ಹಾಜರುಪಡಿಸಲಾಗತ್ತೆ. ಬಹುತೇಕ ಯು ಎ ಪಿ ಎ ಕಾಯ್ದೆಯ ಅಡಿಯಲ್ಲೇ ಇವರ ವಿರುದ್ಧ ಪ್ರಕರಣಗಳು ದಾಖಲಾಗಿದೆ. ಈ ಹಿನ್ನೆಲೆಯಲ್ಲಿ ಎನ್ಐಎ ವಿಶೇಷ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಶರಣಾಗತಿ ಪ್ರಕ್ರಿಯೆಗೆ ಈಗಾಗಲೇ ಸಹಿ ಹಾಕಿದ್ದಾರೆ ನಕ್ಸಲರು. ಸರ್ಕಾರದ ಶರಣಾಗತಿ ಸಮಿತಿಯಿಂದಲೂ ಇದಕ್ಕೆ ಅನುಮೋದನೆ ನೀಡಲಾಗಿದೆ. ಹಾಗಾಗಿ ನೇರವಾಗಿ ಬೆಂಗಳೂರಿನ ಕೋರ್ಟ್ಗೆ ಇವರನ್ನ ಹಾಜರುಪಡಿಸಲಾಗತ್ತೆ. Vikram Gowda ಎನ್ಕೌಂಟರ್ ನಂತರದಲ್ಲಿ ಉಳಿದ ನಕ್ಸಲ್ ನಾಯಕರನ್ನ ಮುಖ್ಯವಾಹಿನಿಗೆ ಕರೆತರುವ ಪ್ರಯತ್ನವನ್ನ ಮತ್ತಷ್ಟು ಚುರುಕುಗೊಳಿಸಲಾಗಿತ್ತು. ಇದೀಗ ಆರು ಮಂದಿ ನಕ್ಸಲ್ ನಾಯಕರು ಶರಣಾಗತಿ ಸಮಿತಿಯ ಮುಂದೆ ನಡೆದ ಸಭೆಯಲ್ಲಿ ಮಾತುಕತೆ ಆದಂತೆಯೇ ಇವತ್ತು ಸರೆಂಡರ್ ಆಗಿದ್ದಾರೆ. ಯು ಎ ಪಿ ಎ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಸ್ಮಿತಾ ರಂಗನಾಥ್. ಆರು ಮಂದಿ ನಕ್ಸಲರು ಚಿಕ್ಕಮಗಳೂರಿನಲ್ಲಿ ಪೊಲೀಸರ ಎದುರು ಶರಣಾಗಿದ್ದಾರೆ. ಈ ಆರು ಮಂದಿಯನ್ನ ಇವತ್ತು ಬೆಂಗಳೂರಿನ ಕೋರ್ಟ್ ಮುಂದೆ ಹಾಜರುಪಡಿಸಲಾಗತ್ತೆ. ಆರು ಮಂದಿಯನ್ನ ಪೊಲೀಸರು ಕೋರ್ಟ್ನ ಮುಂದೆ ಹಾಜರುಪಡಿಸ್ತಾರೆ. ಬಹುತೇಕ ಇವತ್ತು ಸಂಜೆ ನಾಲ್ಕು ಗಂಟೆ ಹೊತ್ತಿಗೆ ಕೋರ್ಟ್ನಲ್ಲಿ ಇವರನ್ನ ಹಾಜರುಪಡಿಸಲಾಗತ್ತೆ. ಬಹುತೇಕ ಯು ಎ ಪಿ ಎ ಕಾಯ್ದೆಯ ಅಡಿಯಲ್ಲೇ ಇವರ ವಿರುದ್ಧ ಪ್ರಕರಣಗಳು ದಾಖಲಾಗಿದೆ. ಈ ಹಿನ್ನೆಲೆಯಲ್ಲಿ ಎನ್ಐಎ ವಿಶೇಷ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಶರಣಾಗತಿ ಪ್ರಕ್ರಿಯೆಗೆ ಈಗಾಗಲೇ ಸಹಿ ಹಾಕಿದ್ದಾರೆ ನಕ್ಸಲರು. ಸರ್ಕಾರದ ಶರಣಾಗತಿ ಸಮಿತಿಯಿಂದಲೂ ಇದಕ್ಕೆ ಅನುಮೋದನೆ ನೀಡಲಾಗಿದೆ. ಹಾಗಾಗಿ ನೇರವಾಗಿ ಬೆಂಗಳೂರಿನ ಕೋರ್ಟ್ಗೆ ಇವರನ್ನ ಹಾಜರುಪಡಿಸಲಾಗತ್ತೆ. Vikram Gowda ಎನ್ಕೌಂಟರ್ ನಂತರದಲ್ಲಿ ಉಳಿದ ನಕ್ಸಲ್ ನಾಯಕರನ್ನ ಮುಖ್ಯವಾಹಿನಿಗೆ ಕರೆತರುವ ಪ್ರಯತ್ನವನ್ನ ಮತ್ತಷ್ಟು ಚುರುಕುಗೊಳಿಸಲಾಗಿತ್ತು. ಇದೀಗ ಆರು ಮಂದಿ ನಕ್ಸಲ್ ನಾಯಕರು ಶರಣಾಗತಿ ಸಮಿತಿಯ ಮುಂದೆ ನಡೆದ ಸಭೆಯಲ್ಲಿ ಮಾತುಕತೆ ಆದಂತೆಯೇ ಇವತ್ತು ಸರೆಂಡರ್ ಆಗಿದ್ದಾರೆ. ಯು ಎ ಪಿ ಎ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಸ್ಮಿತಾ ರಂಗನಾಥ್. ಆರು ಮಂದಿ ನಕ್ಸಲರು ಚಿಕ್ಕಮಗಳೂರಿನಲ್ಲಿ ಪೊಲೀಸರ ಎದುರು ಶರಣಾಗಿದ್ದಾರೆ. ಯಾರು ಮಂದಿಯನ್ನ ಇವತ್ತು ಬೆಂಗಳೂರಿನ ಕೋರ್ಟ್ ಮುಂದೆ ಹಾಜರುಪಡಿಸಲಾಗತ್ತೆ. ಆರು ಮಂದಿಯನ್ನ ಪೊಲೀಸರು ಕೋರ್ಟ್ನ ಮುಂದೆ ಹಾಜರುಪಡಿಸ್ತಾರೆ. ಬಹುತೇಕ ಇವತ್ತು ಸಂಜೆ ನಾಲ್ಕು ಗಂಟೆ ಹೊತ್ತಿಗೆ ಕೋರ್ಟ್ನಲ್ಲಿ ಇವರನ್ನ ಹಾಜರುಪಡಿಸಲಾಗತ್ತೆ. ಬಹುತೇಕ ಯುಎಪಿಎ ಕಾಯ್ದೆಯ ಅಡಿಯಲ್ಲೇ ಇವರ ವಿರುದ್ಧ ಪ್ರಕರಣಗಳು ದಾಖಲಾಗಿದೆ. ಈ ಹಿನ್ನೆಲೆಯಲ್ಲಿ ಎನ್ಐಎ ವಿಶೇಷ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಶರಣಾಗತಿ ಪ್ರಕ್ರಿಯೆಗೆ ಈಗಾಗಲೇ ಸಹಿ ಹಾಕಿದ್ದಾರೆ ನಕ್ಸಲರು. ಸರ್ಕಾರದ ಶರಣಾಗತಿ ಸಮಿತಿಯಿಂದಲೂ ಇದಕ್ಕೆ ಅನುಮೋದನೆ ನೀಡಲಾಗಿದೆ. ಹಾಗಾಗಿ ನೇರವಾಗಿ ಬೆಂಗಳೂರಿನ ಕೋರ್ಟ್ಗೆ ಇವರನ್ನ ಹಾಜರುಪಡಿಸಲಾಗತ್ತೆ. Vikram Gowda ಎನ್ಕೌಂಟರ್ ನಂತರದಲ್ಲಿ ಉಳಿದ ನಕ್ಸಲ್ ನಾಯಕರನ್ನ ಮುಖ್ಯವಾಹಿನಿಗೆ ಕರೆತರುವ ಪ್ರಯತ್ನವನ್ನ ಮತ್ತಷ್ಟು ಚುರುಕುಗೊಳಿಸಲಾಗಿತ್ತು. ಇದೀಗ ಆರು ಮಂದಿ ನಕ್ಸಲ್ ನಾಯಕರು ಶರಣಾಗತಿ ಸಮಿತಿಯ ಮುಂದೆ ನಡೆದ ಸಭೆಯಲ್ಲಿ ಮಾತುಕತೆ ಆದಂತೆಯೇ ಇವತ್ತು ಸರೆಂಡರ್ ಆಗಿದ್ದಾರೆ. ಯುಎಪಿಎ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಸ್ಮಿತಾ ರಂಗನಾಥ್. ಆರು ಮಂದಿ ನಕ್ಸಲರು ಚಿಕ್ಕಮಗಳೂರಿನಲ್ಲಿ ಪೊಲೀಸರ ಎದುರು ಶರಣಾಗಿದ್ದಾರೆ. ಯಾರು ಮಂದಿಯನ್ನ ಇವತ್ತು ಬೆಂಗಳೂರಿನ ಕೋರ್ಟ್ ಮುಂದೆ ಹಾಜರುಪಡಿಸಲಾಗತ್ತೆ. ಆರು ಮಂದಿಯನ್ನ ಪೊಲೀಸರು ಕೋರ್ಟ್ನ ಮುಂದೆ ಹಾಜರುಪಡಿಸ್ತಾರೆ. ಬಹುತೇಕ ಇವತ್ತು ಸಂಜೆ ನಾಲ್ಕು ಗಂಟೆ ಹೊತ್ತಿಗೆ ಕೋರ್ಟ್ನಲ್ಲಿ ಇವರನ್ನ ಹಾಜರುಪಡಿಸಲಾಗತ್ತೆ. ಬಹುತೇಕ ಯುಎಪಿಎ ಕಾಯ್ದೆಯ ಅಡಿಯಲ್ಲೇ ಇವರ ವಿರುದ್ಧ ಪ್ರಕರಣಗಳು ದಾಖಲಾಗಿದೆ. ಈ ಹಿನ್ನೆಲೆಯಲ್ಲಿ ಎನ್ಐಎ ವಿಶೇಷ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಶರಣಾಗತಿ ಪ್ರಕ್ರಿಯೆಗೆ ಈಗಾಗಲೇ ಸಹಿ ಹಾಕಿದ್ದಾರೆ ನಕ್ಸಲರು. ಸರ್ಕಾರದ ಶರಣಾಗತಿ ಸಮಿತಿಯಿಂದಲೂ ಇದಕ್ಕೆ ಅನುಮೋದನೆ ನೀಡಲಾಗಿದೆ. ಹಾಗಾಗಿ ನೇರವಾಗಿ ಬೆಂಗಳೂರಿನ ಕೋರ್ಟ್ಗೆ ಇವರನ್ನ ಹಾಜರುಪಡಿಸಲಾಗತ್ತೆ. Vikram Gowda ಎನ್ಕೌಂಟರ್ ನಂತರದಲ್ಲಿ ಉಳಿದ ನಕ್ಸಲ್ ನಾಯಕರನ್ನ ಮುಖ್ಯವಾಹಿನಿಗೆ ಕರೆತರುವ ಪ್ರಯತ್ನವನ್ನ ಮತ್ತಷ್ಟು ಚುರುಕುಗೊಳಿಸಲಾಗಿತ್ತು. ಇದೀಗ ಆರು ಮಂದಿ ನಕ್ಸಲ್ ನಾಯಕರು ಶರಣಾಗತಿ ಸಮಿತಿಯ ಮುಂದೆ ನಡೆದ ಸಭೆಯಲ್ಲಿ ಮಾತುಕತೆ ಆದಂತೆಯೇ ಇವತ್ತು ಸರೆಂಡರ್ ಆಗಿದ್ದಾರೆ. ಯುಎಪಿಎ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಸ್ಮಿತಾ ರಂಗನಾಥ್. ಆರು ಮಂದಿ ನಕ್ಸಲರು ಚಿಕ್ಕಮಗಳೂರಿನಲ್ಲಿ ಪೊಲೀಸರ ಎದುರು ಶರಣಾಗಿದ್ದಾರೆ. ಯಾರು ಮಂದಿಯನ್ನ ಇವತ್ತು ಬೆಂಗಳೂರಿನ ಕೋರ್ಟ್ ಮುಂದೆ ಹಾಜರುಪಡಿಸಲಾಗತ್ತೆ. ಆರು ಮಂದಿಯನ್ನ ಪೊಲೀಸರು ಕೋರ್ಟ್ನ ಮುಂದೆ ಹಾಜರುಪಡಿಸ್ತಾರೆ. ಬಹುತೇಕ ಇವತ್ತು ಸಂಜೆ ನಾಲ್ಕು ಗಂಟೆ ಹೊತ್ತಿಗೆ ಕೋರ್ಟ್ನಲ್ಲಿ ಇವರನ್ನ ಹಾಜರುಪಡಿಸಲಾಗತ್ತೆ. ಬಹುತೇಕ ಯು ಎ ಪಿ ಎ ಕಾಯ್ದೆಯ ಅಡಿಯಲ್ಲೇ ಇವರ ವಿರುದ್ಧ ಪ್ರಕರಣಗಳು ದಾಖಲಾಗಿದೆ. ಈ ಹಿನ್ನೆಲೆಯಲ್ಲಿ ಎನ್ಐಎ ವಿಶೇಷ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಶರಣಾಗತಿ ಪ್ರಕ್ರಿಯೆಗೆ ಈಗಾಗಲೇ ಸಹಿ ಹಾಕಿದ್ದಾರೆ ನಕ್ಸಲರು. ಸರ್ಕಾರದ ಶರಣಾಗತಿ ಸಮಿತಿಯಿಂದಲೂ ಇದಕ್ಕೆ ಅನುಮೋದನೆ ನೀಡಲಾಗಿದೆ. ಹಾಗಾಗಿ ನೇರವಾಗಿ ಬೆಂಗಳೂರಿನ ಕೋರ್ಟ್ಗೆ ಇವರನ್ನ ಹಾಜರುಪಡಿಸಲಾಗತ್ತೆ. Vikram Gowda ಎನ್ಕೌಂಟರ್ ನಂತರದಲ್ಲಿ ಉಳಿದ ನಕ್ಸಲ್ ನಾಯಕರನ್ನ ಮುಖ್ಯವಾಹಿನಿಗೆ ಕರೆತರುವ ಪ್ರಯತ್ನವನ್ನ ಮತ್ತಷ್ಟು ಚುರುಕುಗೊಳಿಸಲಾಗಿತ್ತು. ಇದೀಗ ಆರು ಮಂದಿ ನಕ್ಸಲ್ ನಾಯಕರು ಶರಣಾಗತಿ ಸಮಿತಿಯ ಮುಂದೆ ನಡೆದ ಸಭೆಯಲ್ಲಿ ಮಾತುಕತೆ ಆದಂತೆಯೇ ಇವತ್ತು ಸರೆಂಡರ್ ಆಗಿದ್ದಾರೆ. ಯುಎಪಿಎ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಸ್ಮಿತಾ ರಂಗನಾಥ್. ಆರು ಮಂದಿ ನಕ್ಸಲರು ಚಿಕ್ಕಮಗಳೂರಿನಲ್ಲಿ ಪೊಲೀಸರ ಎದುರು ಶರಣಾಗಿದ್ದಾರೆ. ಯಾರು ಮಂದಿಯನ್ನ ಇವತ್ತು ಬೆಂಗಳೂರಿನ ಕೋರ್ಟ್ ಮುಂದೆ ಹಾಜರುಪಡಿಸಲಾಗತ್ತೆ. ಆರು ಮಂದಿಯನ್ನ ಪೊಲೀಸರು ಕೋರ್ಟ್ನ ಮುಂದೆ ಹಾಜರುಪಡಿಸ್ತಾರೆ. ಬಹುತೇಕ ಇವತ್ತು ಸಂಜೆ ನಾಲ್ಕು ಗಂಟೆ ಹೊತ್ತಿಗೆ ಕೋರ್ಟ್ನಲ್ಲಿ ಇವರನ್ನ ಹಾಜರುಪಡಿಸಲಾಗತ್ತೆ. ಬಹುತೇಕ ಯು ಎ ಪಿ ಎ ಕಾಯ್ದೆಯ ಅಡಿಯಲ್ಲೇ ಇವರ ವಿರುದ್ಧ ಪ್ರಕರಣಗಳು ದಾಖಲಾಗಿದೆ. ಈ ಹಿನ್ನೆಲೆಯಲ್ಲಿ ಎನ್ಐಎ ವಿಶೇಷ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಶರಣಾಗತಿ ಪ್ರಕ್ರಿಯೆಗೆ ಈಗಾಗಲೇ ಸಹಿ ಹಾಕಿದ್ದಾರೆ ನಕ್ಸಲರು. ಸರ್ಕಾರದ ಶರಣಾಗತಿ ಸಮಿತಿಯಿಂದಲೂ ಇದಕ್ಕೆ ಅನುಮೋದನೆ ನೀಡಲಾಗಿದೆ. ಹಾಗಾಗಿ ನೇರವಾಗಿ ಬೆಂಗಳೂರಿನ ಕೋರ್ಟ್ಗೆ ಇವರನ್ನ ಹಾಜರುಪಡಿಸಲಾಗತ್ತೆ. Vikram Gowda ಎನ್ಕೌಂಟರ್ ನಂತರದಲ್ಲಿ ಉಳಿದ ನಕ್ಸಲ್ ನಾಯಕರನ್ನ ಮುಖ್ಯವಾಹಿನಿಗೆ ಕರೆತರುವ ಪ್ರಯತ್ನವನ್ನ ಮತ್ತಷ್ಟು ಚುರುಕುಗೊಳಿಸಲಾಗಿತ್ತು. ಇದೀಗ ಆರು ಮಂದಿ ನಕ್ಸಲ್ ನಾಯಕರು ಶರಣಾಗತಿ ಸಮಿತಿಯ ಮುಂದೆ ನಡೆದ ಸಭೆಯಲ್ಲಿ ಮಾತುಕತೆ ಆದಂತೆಯೇ ಇವತ್ತು ಸರೆಂಡರ್ ಆಗಿದ್ದಾರೆ. ಯುಎಪಿಎ.